Praise the Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರೀತಿಯ ದೇವಜನರೇ, ವಿಶ್ವಾಸಿಗಳೇ, ನಿಮ್ಮ ಪ್ರತಿಯೊಬ್ಬೊಬ್ಬರನ್ನ ಮತ್ತೊಂದು ವರ್ತಿಯಾಗಿ ನೋಡೋದ್ರಲ್ಲಿ ನಾನು ಬಹಳ ಸಂತೋಷ ಪಡ್ತೀನಿ. ನೀವೆಲ್ಲರೂ ಚೆಂದಾಗಿದ್ದೀರಾ ಕ್ರಿಸ್ತನಲ್ಲಿ ಎಂಬುದಾಗಿ ನಾನು ನಂಬುತ್ತಿದ್ದೀನಿ. ಪ್ರಿಯರಾದವರೇ, ಪ್ರತಿಯೊಂದು ದಿನ ಈ ರೇಮ್ ಆಫ್ ಫೇತ್, ಈ ದೇವರ ವಾಕ್ಯದ ನಂಬಿಕೆಯನ್ನು ಕೇಳಿ ನೀವು ಪ್ರತಿಯೊಬ್ಬೊಬ್ಬರು ಆಶೀರ್ವದಿಸಲ್ಪಟ್ಟವರಾಗಿ ನಿಶ್ಚಯವಾಗಲೂ ನಿಮ್ಮ ಜೀವಿತದಲ್ಲಿ ದೇವರು ಮಹತ್ ಕಾರ್ಯಗಳನ್ನು ಮಾಡ್ತಾ ಇದ್ದಾನೆ ಎಂಬುದಾಗಿ ನಂಬಿ, ಪ್ರೀತಿಯ ದೇವಜನರೇ, ನಿಮ್ಮ ಪ್ರತಿಯೊಬ್ಬೊಬ್ಬರನ್ನ ಯೇಸುವಿನ ನಾಮದಲ್ಲಿ ನಾನು ವಂದಿಸ್ತಾ ಇದ್ದೀನಿ. ದೇವರು ನಿಮ್ಮ ಪ್ರತಿಯೊಬ್ಬೊಬ್ಬರನ್ನ ಸಕಲ ವಿಧವಾದ ವಿಷಯದಲ್ಲೂ ಕಾರ್ಯದಲ್ಲೂ ದಾರಿ ನಡೆಸಲಿ. Praise the Lord. ಒಂದು ನಿಮಿಷವಾಗಿ ಪ್ರಾರ್ಥನೆ ಮಾಡೋಣ. ಪರಿಶುದ್ಧವಾದ ಒಳ್ಳೆ ತಂದೆಯೇ, ನಿಮ್ಮನ್ನು ಸ್ತುತಿಸ್ತಾ ಇದೀವಿ, ಕೊಂಡಾಡ್ತಾ ಇದೀವಿ, ಮಹಿಮೆ ಪಡಿಸ್ತಾ ಇದೀವಿ. ಒಳ್ಳೆ ಸಮಯಕ್ಕಾಗಿ ಕೋಟಿ ಸ್ತೋತ್ರ. ಈ ನಿನ್ನ ಮಕ್ಕಳನ್ನ ದೇವರ ವಾಕ್ಯದೊಂದಿಗೆ ಆಶೀರ್ವಾದ ಮಾಡು, ಬಲಪಡಿಸು, ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. Praise the Lord. ಪ್ರಿಯರಾದವರೇ, ಒಂದಾನೊಂದು ದಿನ ಯೇಸು ಸ್ವಾಮಿ ಹಲವಾರು ಜನಗಳಿಗೆ ಬೋಧನೆ ಮಾಡುತ್ತಿರಲಾಗಿ, ಆ ಬೋಧನೆ ಮಾಡುವಂಥ ಸಮಯದಲ್ಲಿ ಒಂದು ಸ್ಥಳದಲ್ಲಿ ಅವರಿಗೆ ಹೇರಾಳವಾದ ಕರ್ತನು ತನ್ನ ವಾಕ್ಯದಲ್ಲಿ ಅವರಿಗೆ ವಾಕ್ಯವನ್ನು ಬೋಧನೆ ಮಾಡಿ ಪರಲೋಕದ ರಾಜ್ಯದ ನಿತ್ಯ ಜೀವನವನ್ನು ಅವರಿಗೆ ಎಲ್ಲವನ್ನ ದೇವರು ಹೇಳಿ ಮುಗಿಸಿದ ಮೇಲೆ ಅವರೆಲ್ಲರೂ ಹಸಿವಿನಿಂದ ಇದ್ದಾರೆ ಎಂಬುದಾಗಿ ಆತನು ಅದನ್ನು ಗ್ರಹಿಕೆ ಮಾಡಿಕೊಂಡವನಾಗಿ, ಆತನು ಯೇಸುಸ್ವಾಮಿ ಅದನ್ನು ತಿಳಿದವನಾಗಿ ತನ್ನ ಶಿಷ್ಯರಿಗೆ ಹೇಳ್ತಾನೆ, ನೀವು ಇವರಿಗೆ ಏನು ಮಾಡಿ ಊಟಕ್ಕೆ ಕೊಡಿರಿ ಎಂಬುದಾಗಿ ಹೇಳ್ತಾರೆ. ಅವಾಗ ಅವ್ರು ಹೇಳ್ತಾರೆ, ಕರ್ತನೆ, ಇದು ಒಂದು ದೊಡ್ಡ ಅಡವಿಯ ಸ್ಥಳ, ನಾವು ಇಷ್ಟು ಜನರಿಗೆ ಊಟಕ್ಕೆ ಕೊಂಡುಕೊಳ್ಳುವುದು ನಾವು ಎಲ್ಲಿ ಹೋಗಲಿ, ಇವರನ್ನ ಕಳಿಸಿಬಿಡಿ, ಇವರು ಅದಾದ ದಾರಿಯಲ್ಲಿ ಹೋಗಿ ಏನು ಮಾಡ್ತಾರೆ, ತನ್ನ ಆಹಾರಗಳನ್ನು ತಿಂದುಕೊಂಡು ಮನೆಗೆ ಹಿಂದಿರುಗಿ ಹೋಗುತ್ತಾರೆ ಎಂಬುದಾಗಿ ಅವರು ಹೇಳ್ತಾರೆ. ಅಂಥ ಸಮಯದಲ್ಲಿ ಯೇಸು ಸ್ವಾಮಿ ಹೇಳ್ತಾರೆ, ನಿಮ್ಮಲ್ಲೇ ನೀವು ಆಹಾರವನ್ನು ಕೊಡಿ ಎಂಬುದಾಗಿ ಹೇಳಿದಾಗ, ಇಲ್ಲ ದೇವರೇ, ಇಲ್ಲಿ ಒಬ್ಬ ಚಿಕ್ಕ ಹುಡುಗನಿದ್ದಾನೆ ಕರ್ತನೆ, ಅವನ ಹತ್ರ 5 ರೊಟ್ಟಿ 2 ಮೀನುಗಳಿದೆ ಎಂಬುದಾಗಿ ನಾವು ಈ ಒಂದು ವಾಕ್ಯವನ್ನು ಎಲ್ಲಿ ನೋಡ್ಬೋದು? ಯೋಹಾನ ಬರೆದ ಸುವಾರ್ತೆ 6ನೇ ಅಧ್ಯಾಯ, ಅದರಲ್ಲಿ 6ನೇ ಅಧ್ಯಾಯದಲ್ಲಿ 6, 7, 8, 9, 10ನೇ ವಾಕ್ಯ ತನಕ ನಾವು ನೋಡುವಾಗ ಅಲ್ಲಿ ನಾನು ನಿಮಗೋಸ್ಕರ ಓದ್ತೀನಿ ನೋಡಿ. 6ನೇ ಅಧ್ಯಾಯ ವಾಕ್ಯದಿಂದ, ಫಿಲಿಪ್ಪನು ಹೇಳಿದನು, ತಾನು ಮಾಡಬೇಕೆಂದಿದ್ದನ್ನು ತಿಳಿದು ಅವನಿಗೆ ಪರೀಕ್ಷಿಸುವುದಕ್ಕಾಗಿ ಹೇಳಿದನು, ಒಬ್ಬನೊಬ್ಬನಿಗೆ ಸ್ವಲ್ಪ ಸ್ವಲ್ಪ ಬೇಕಾದರೂ ಸಾಲದು ಎಂಬುದಾಗಿ ಹೇಳಿದನು. ನೋಡಿ, 9ನೇ ವಾಕ್ಯದಲ್ಲಿ, ಇಲ್ಲಿರುವ ಒಬ್ಬ ಹುಡುಗನ ಬಳಿಯಲ್ಲಿ 5 ಜಾವಗೋಧಿಯ ರೊಟ್ಟಿ 2 ಮೀನುಗಳು ಇವೆ. Praise the Lord. 5 ಜಾವಗೋಧಿಯ ರೊಟ್ಟಿ 2 ಮೀನುಗಳಿದೆ ಅಂತ ಯೋಹಾನ ಬರೆದ ಸುವಾರ್ತೆ 6ನೇ ಅಧ್ಯಾಯ 8ನೇ ವಾಕ್ಯದಲ್ಲಿ ನೋಡ್ಬೋದು. ಹಾಲೆಲೂಯ. 5 ರೊಟ್ಟಿ 2 ಮೀನು, ಇದನ್ನ ದೇವರು ಏನ್ ಮಾಡ್ತಾರೆ, ತನ್ನ ಬಳಿಯಲ್ಲಿ ತೆಗೆದುಕೊಂಡು ಬರುವಂತೆ ಯೇಸು ಸ್ವಾಮಿ ಅವರಿಗೆ ಆಜ್ಞಾಪಿಸ್ತಾರೆ. ಹಾಲೆಲೂಯ. ನೋಡಿ, ರೊಟ್ಟಿ ಎಂಬುದಾಗಿ ನೋಡುವುದಾದರೆ ಅದು ಬಹಳಷ್ಟು ನಾವು ಹಳೆ ಒಡಂಬಡಿಕೆಯಲ್ಲಿ ನೋಡುವುದಾದರೆ ಅದು ಯಜ್ಞ ಪೀಠದ ಬಳಿಯಲ್ಲಿ ನೈವೇದ್ಯ ಮಾಡಿದ ರೊಟ್ಟಿ. ಅದು ಮಾತ್ರವಲ್ಲ, ಆಬ್ರಾಮನು ಈ ರೀತಿಯ ಆಬ್ರಾಮನು ಮತ್ತೆ ಈ ರೀತಿಯಾದ ಜನಗಳನ್ನ ಗೆದ್ದು ಬಂದಾಗ ಅಲ್ಲಿ ನೋಡ್ತೀವಿ, ಮೆಲ್ಕಿಜೆದೇಕನ ಬಳಿಯಲ್ಲಿ ಅವರು ರೊಟ್ಟಿಯನ್ನ, ಅವರು ದ್ರಾಕ್ಷರಸವನ್ನು ಕುಡಿದರು ಎಂಬುದಾಗಿ. ಈ ರೀತಿಯಾಗಿ ಪ್ರಿಯರಾದವರೇ, ರೊಟ್ಟಿಯು ಬಹಳ ತುಂಬ ಪ್ರಾಮುಖ್ಯತೆಯನ್ನು ವಹಿಸುತ್ತದೆ. ಹಲ್ಲೆಲೂಯಾ. ಅದು ಮಾತ್ರವಲ್ಲ, ದೇವದರ್ಶನ ಗುಡಾರದಲ್ಲಿ, ಅದು ಮಾತ್ರವಲ್ಲ ಪ್ರಿಯರಾದವರೇ, ಆ ದೇವರಾಲಯದಲ್ಲಿ ರೊಟ್ಟಿಯನ್ನು ನೈವೇದ್ಯವಾಗಿ ಮಾಡಿ ಸಮರ್ಪಿಸ್ತಿದ್ರು. ಹಾಲೆಲೂಯಾ. ಅದಾದ ಮೇಲೆ ಪ್ರೀತಿಯ ದೇವಜನರೇ, ಇಲ್ಲಿ ನೋಡ್ತೀವಿ ಯೋಹಾನ ಬರೆದ ಸುವಾರ್ತೆ 6ನೇ ಅಧ್ಯಾಯ 2ನೇ ವಾಕ್ಯ 8ನೇ ವಾಕ್ಯದಲ್ಲಿ ಯೇಸು ಸ್ವಾಮಿ ಹೇಳ್ತಾರೆ, ಆ 5 ರೊಟ್ಟಿ 2 ಮೀನನ್ನು ತೆಗೆದು ದೇವರು ಏನ್ ಮಾಡ್ತಾರೆ, 5,000 ಜನರಿಗೆ ಮೇಲಾಗಿ ಆತನು ಬೇರೆ ಗಂಡಸರಿಗೆ ಕೊಡ್ತಾರೆ. ಹಾಲೆಲೂಯಾ. ನೋಡಿ, 5 ಎಂಬುದಾಗಿ ನೋಡ್ಬೇಕಂದ್ರೆ ನಾವು ಸತ್ಯವೇದದಲ್ಲಿ ಅದು ಕೃಪೆಯನ್ನು ತೋರಿಸ್ತದೆ. ಆ 5,000 ಜನರಿಗೆ ಮೇಲಾಗಿ ಗಂಡಸರು ಹೆಂಗಸರು ಇರುವುದಾದ್ರೆ ಬಹಳ ಜನಕ್ಕೆ ಗೊತ್ತಿರುವಂಥ ವಿಷಯವೇ. ಆದರೆ ಸಂಖ್ಯೆಯ ವಿಷಯದಲ್ಲಿ ನಾವು ನೋಡ್ಬೇಕಂದ್ರೆ ಪ್ರೀತಿಯ ದೇವ ಜನರೇ, 12 ಎಂಬುದು ಅದು ಒಂದು ಇಸ್ರಾಯೇಲರ 12 ಕುಲಗಳನ್ನು ಸೂಚಿಸುವಂಥದ್ದಾಗಿದೆ. ಎಲ್ಲ ತಿಂದು 12 ಪುಟ್ಟಿಗಳನ್ನು ತುಂಬಿದರು ಎಂಬುದಾಗಿ ವಾಕ್ಯದಲ್ಲಿ ನಾವು ನೋಡ್ತೀವಿ ಪ್ರಿಯರಾದವರೇ. ಅದೇ ರೀತಿಯಾಗಿ ಪ್ರೀತಿಯ ದೇವ ಜನರೇ, ಅದೇ ರೀತಿಯಾಗಿ ಕರ್ತನು ಕೂಡ ಎಲ್ಲ ಸಂಖ್ಯೆಯ ನಿಮಿತ್ತವಾಗಿ ದೇವರು ಆಶೀರ್ವದಿಸುವಂಥ ಕಾರ್ಯವಾಗಿದೆ. ಅದೇ ರೀತಿಯಾಗಿ ಪ್ರಿಯರಾದವರೇ, 5 ರೊಟ್ಟಿ 2 ಮೀನನ್ನು ಆಶೀರ್ವದಿಸಿದಂಥ ದೇವರು ನಿಮ್ಮ ಎಲ್ಲ ಕಾರ್ಯಗಳನ್ನು, ನಿಮ್ಮ ಎಲ್ಲ ಅಗತ್ಯತೆಗಳನ್ನು ಆತನು ಹೇರಾಳವಾಗಿ ಧಾರಾಳವಾಗಿ ಒದಗಿಸಿಕೊಟ್ಟು ಆಶೀರ್ವದಿಸುವಂಥ ಕರ್ತನಾಗಿದ್ದಾನೆ.